ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ ಹಾಗೂ ನನ್ನ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಗೊತ್ತಿರುವಂತೆ ಈ Vasanthi Ambalpady ಅನ್ನುವಂತಹ ಚಾನೆಲ್ ಮುಖಾಂತರ ಅನೇಕ ಕಥೆ, ಕವನಗಳು ಹಾಗೂ ಶಿಕ್ಷಣಕ್ಕೆ ಸಂಬಂಧಿಸಿದ, ಅದರಲ್ಲಿಯೂ ಕೂಡ ಪಿ ಯು ಸಿ ಮತ್ತು ಡಿಗ್ರಿಗೆ ಸಂಬಂಧಿಸಿದಂತಹ ಅನೇಕ ಕನ್ನಡ ಪಾಠಗಳನ್ನು ಹಾಕಿದ್ದೇನೆ. ಇದೆಲ್ಲ ಸಾಧ್ಯವಾದದ್ದು ನಿಮ್ಮಿಂದ, ನೀವು ಸಬ್ಸ್ಕ್ರೈಬ್ ಮಾಡಿ ನನ್ನನ್ನು ಪ್ರೋತ್ಸಾಹಿಸಿದ ಕಾರಣದಿಂದಾಗಿ. ಹಾಗೆ ಆತ್ಮೀಯರೇ, ನೀವಿನ್ನೂ ಕೂಡ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಹೊಸ ಹೊಸ ವಿಡಿಯೋಗಳು ನಿಮಗಾಗಿ ನಾನು ಹಾಕ್ತಾ ಇರ್ತೇನೆ. ಮುಂದೆ ಯಾವ ವಿಡಿಯೋವನ್ನು ಹಾಕ್ತಾ ಇದ್ದೇನೆ ಅಂತ ಕಾಯ್ತಾ ಇರ್ತೀರಲ್ವ? ವಿಡಿಯೋದಲ್ಲಿ ಶಿವಕೋಟ್ಯಾಚಾರ್ಯ ಇವರು ಬರೆದಂತಹ ಗಂಭೀರ ಎಂಬ ಬಿರ್ದಿಯ ಕಥೆ, ಇದರ ಸಾರಾಂಶವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಗಂಭೀರೆ ಎಂಬ ಬಿರ್ದಿ, ಬಿರ್ದಿ ಅಂದರೆ ಮುದುಕಿ, ಮುದುಕಿಯ ಕಥೆ. ಹರಿಪುರದಲ್ಲಿ ಗಂಭೀರೆ ಎಂಬ ಮುದುಕಿಯಿದ್ದಳು. ಇವಳ ಮಗಳ ಹೆಸರು ಹರಿಣಿ. ಅವಳನ್ನು ಜಯಂತ ನಗರದ ವ್ಯಾಪಾರಿಯಾದ ವಸುದತ್ತನಿಗೆ ಕೊಟ್ಟಿದ್ದಳು. ಮಗಳು ಬಸುರಿಯಾದಳು. ಇವಳಿಗೆ ಕಡುಬು ತಿನ್ನುವ ಬಯಕೆಯಾಯಿತು. ಹಲವು ಬಗೆಯ ಲಾಡುಗಳನ್ನು, ಮಂಡಿಗೆಗಳನ್ನು, ಜೊತೆಗೆ ಇನ್ನೂ ಕೆಲವು ಭಕ್ಷ್ಯಗಳನ್ನು ಮಾಡಿಕೊಂಡು ಗಂಭೀರೆಯು ಮಗಳ ಊರಿಗೆ ಹೊರಟಳು. ದಾರಿಯಲ್ಲಿ ಎಂಟು ಜನ ಕಳ್ಳರು ಎದುರಾಗುತ್ತಾರೆ. ಅವರಲ್ಲಿ ಒಬ್ಬನನ್ನು ಕಂಡು ಗಂಭೀರೆಯು ಅವನನ್ನು ಬಲವಾಗಿ ಹಿಡಿದುಕೊಂಡು, ನನ್ನ ಮಗನೂ ನಿನ್ನಂತೆಯೇ ಇದ್ದನು. ಅವನು ಮನೆ ಬಿಟ್ಟು ಹೋಗಿ ಹನ್ನೆರಡು ವರ್ಷವಾಯಿತು. ಎಲ್ಲಿ ಹೋದನೋ ಏನೋ. ಅವನನ್ನು ಕಾಣದೆ ನಾನು ಹಗಲೂ ರಾತ್ರಿ ಅತ್ತು ಅತ್ತು ನನ್ನ ಕಣ್ಣುಗಳು ಬಾತುಕೊಂಡಿವೆ. ನಿನ್ನನ್ನು ಕಂಡು ನನ್ನ ಮಗನನ್ನೇ ಕಂಡಂತಾಯಿತು. ನೀವೆಲ್ಲರೂ ನನ್ನೊಡನೆ ಬನ್ನಿ, ಊರು ದೂರವೇನೂ ಇಲ್ಲ. ಅಲ್ಲಿ ಸ್ನಾನ ಮಾಡಿ ಊಟ ಮಾಡಿ ಇಂದು ವಿಶ್ರಮಿಸಿಕೊಳ್ಳಿ, ನಾಳೆ ಪ್ರಯಾಣ ಮಾಡಿದರಾಯಿತು ಎಂದು ಈ ಕಳ್ಳರನ್ನು ತನ್ನ ಜೊತೆಯಲ್ಲಿ ಮುದುಕಿ ಕರೆದುಕೊಂಡು ಹೋದಳು. ಮಗಳ ಮನೆ ಸೇರಿದ ಮೇಲೆ ಇವರಿಗಾಗಿ ನೀರು ಕಾಯಿಸಿದಳು. ಇವರ ತಲೆಗೆ ಎಣ್ಣೆ ಇಟ್ಟಳು, ಅಂದರೆ ಎಣ್ಣೆ ಹಾಕ್ತಾಳೆ. ತಲೆಗೆ ತಣ್ಣೀರ ಬಟ್ಟೆ ಹಾಕಿ ಅವರ ತಲೆಯ ಮೇಲೆ ಕುದಿಯುವ ಗಂಜಿ ಸುರಿದಳು. ಬೇಗ ಬೇಗ ಮನೆಯ ಮಾಳಿಗೆಗೆ ಬಂದು ಕಳ್ಳರು ಕಳ್ಳರು ಎಂದು ಅರಚಿಕೊಂಡಳು. ಕಳ್ಳರೆಲ್ಲರೂ ಹೆದರಿಕೊಂಡು ಓಟಕಿತ್ತರು. ಮುದುಕಿಯು ನಮ್ಮ ಕಣ್ಣಿಗೆ ಚೆನ್ನಾಗಿ ಮಣ್ಣೆರಚಿದಳು ಎಂದುಕೊಂಡು ಕಳ್ಳರು ಪ್ರತಿಕಾರದಿಂದ ಕುದಿದರು. ಓಡಿ ಹೋದ ಕಳ್ಳರು ರಾತ್ರಿ ಕಾಡಲು ಬಂದೇ ತೀರುವರು ಎಂದು ಗಂಭೀರೆಯು ಊಹಿಸಿ ಮಸೆದ ಕತ್ತಿಯನ್ನು ಸಿದ್ಧ ಮಾಡಿಕೊಂಡು ಸಿದ್ಧ ಮಾಡಿಕೊಳ್ಳುತ್ತಾಳೆ.
ರಾತ್ರಿ ಎಲ್ಲರೂ ಮಲಗಿರುವಾಗ ಕಳ್ಳರು ಬಂದು ಮನೆಗೆ ಕನ್ನ ಹಾಕಿದರು. ಇತ್ತ ಮುದುಕಿಯೋ ಕನ್ನದ ದೊಗರಿಗೆ ಕತ್ತಿಯನ್ನು ಅಡವಿಟ್ಟು ಅಡ್ಡವಿಟ್ಟು ನುಗ್ಗಿ ಬಂದ ಕಳ್ಳರ ಮೂಗನ್ನು ಕೊಯ್ದಳು. ಅವನು ಹಿಂಜರಿದು ನುಸುಳಲು, ನನ್ನಿಂದಾಗದು, ನೀನು ನುಗ್ಗು ಎಂದು ಇನ್ನೊಬ್ಬನನ್ನು ಉಬ್ಬಿಸಿದನು. ಇವನು ನುಗ್ಗುವಾಗ ಇವನ ಮೂಗನ್ನೂ ಕೊಯ್ದಳು. ಇವನು ಅಂಜಿದಾಗ ಮತ್ತೊಬ್ಬನು ನುಗ್ ನುಗ್ಗಿದನು. ಈ ರೀತಿ ಎಂಟು ಜನ ಕಳ್ಳರು ಮನೆಗೆ ನುಗ್ಗುವ ಪ್ರಯತ್ನದಲ್ಲಿ ತಮ್ಮ ತಮ್ಮ ಮೂಗನ್ನು ಕಳೆದುಕೊಂಡರು. ಇವರೆಲ್ಲರೂ ಈ ಮನೆಯನ್ನು ತೊರೆದು ಒಬ್ಬ ಇಂದ್ರಜಾಲಿಗನ ಮನೆಗೆ ಹೊಕ್ಕು ಪೆಟ್ಟಿಗೆಯನ್ನು ಕದ್ದು ಕದ್ದು ಹೊತ್ತುಕೊಂಡು ಊರ ಹೊರಗಿನ ಸ್ಮಶಾನದಲ್ಲಿ ಇಳಿಸಿದರು. ಕುರಿಯನ್ನು ಕದ್ದುಕೊಂಡು ಬಂದು ಆರು ಜನ ಕಳ್ಳರು ಮಲಗಿದರು. ಒಬ್ಬ ಕುರಿಯನ್ನು ಕೊಂದು ಮಸಣದ ಬೆಂಕಿಯಲ್ಲಿ ಬೇಯಿಸಿದನು. ಕದ್ದು ತಂದ ಪೆಟ್ಟಿಗೆಯನ್ನು ತೆಗೆದು ನೋಡುವಾಗ ಅದರಲ್ಲಿ ಬೊಂಬೆಗಳು, ಸೀರೆಗಳು, ಮೇಲುಹೊದಿಕೆಗಳು ಇದ್ದವು. ಇವನ್ನು ತೆಗೆದುಕೊಂಡು ಅಲ್ಲಿಯ ಅಲ್ಲಿದ್ದ ಹುಲಿಯ ಮುಖವಾಡವನ್ನು ಧರಿಸಿ ಇವನು ಬೆಂಕಿಯ ಬಳಿ ನಿಂತಿದ್ದ. ಮಲಗಿದ್ದವರಿಗೆ ಎಚ್ಚರವಾಯಿತು. ಹುಲಿಯ ಮುಖವಾಡದವನನ್ನು ಉಳಿದವರು ನೋಡಿ ಭೇತಾಳ ಬಂದಿದೆ ಎಂದು ಹೆದರಿ ಓಟಕ್ಕಿತ್ತರು. ವೇಷಧಾರಿಯು ಬೆಂದ ಮಾಂಸವನ್ನು ತೆಗೆದುಕೊಂಡು ಓಡುವವರನ್ನು ಬೆನ್ನಟ್ಟಿದನು. ಇದನ್ನು ಗಮನಿಸಿದ ಆರು ಜನರು ಭೇತಾಳ ಅಟ್ಟಿಸಿಕೊಂಡು ಬರುತ್ತಿದೆ ಎಂದುಕೊಂಡು ಮತ್ತೆ ಓಡಿದರು. ವೇಷಧಾರಿಯು ತನ್ನ ವೇಷವನ್ನು ಕಳಚಿ ಅವರಿಗೆ ಕೇಳುವಂತೆ ತನ್ನ ಹೆಸರನ್ನು ಹೇಳಿದನು. ಆಗ ಅವರು ಅಂಜಿಕೆ ತೊರೆದು ನಿಂತುಕೊಂಡರು. ಎಲ್ಲರೂ ಒಟ್ಟಾಗಿ ಮಾಂಸವನ್ನು ಹಂಚಿಕೊಂಡು ಪಯಣ ಮುಂದುವರಿಸಿದರು. ಗಂಭೀರೆಯು ಬೆಳಗ್ಗಿನ ಜಾವದಲ್ಲಿ ಮಗಳ ಮನೆಯನ್ನು ತೊರೆದು ತನ್ನ ಊರಿನ ಕಡೆ ಪಯಣ ಹೊರಟಳು. ದಾರಿಯಲ್ಲಿ ಒಂಟಿಯಾಗಿ ಹೆದರಿಕೊಂಡು ಒಂದು ಆಲದ ಮರದ ಮೇಲೆ ಕುಳಿತಳು. ಕಳ್ಳರು ಬಂದು ಇದೇ ಮರದಡಿ ತಂಗಿದರು. ಇವರಲ್ಲೊಬ್ಬ ದಾರಿ ಹೋಕನನ್ನು ಗಮನಿಸಲು ಮರಹತ್ತಿ ತುದಿಗೆ ಹೋಗಿ ಕಣ್ಣಾಡಿಸಿದಾಗ ಮರದ ಮೇಲಿದ್ದ ಮುದುಕಿಯನ್ನು ಕಂಡು, ಮುದುಕಿ, ನೀನು ಯಾರು ಎಂದು ಪ್ರಶ್ನಿಸಿದರು. ನಾನು ಈ ವೃಕ್ಷದೇವತೆ ಯಕ್ಷಿ ಎಂದಾಗ, ಸರಿ, ನೀನು ನನಗೆ ಹೆಂಡತಿಯಾಗುವೆಯೇನು ಎಂದು ಇವನು ಕೇಳಿದನು. ಒಂದು ಬಗೆಯಾಗಿ ನಿನಗೆ ಹೆಂಡತಿಯಾಗುವೆನು. ಮಾಂಸದ ತುಂಡನ್ನು ನೀನು ನಾಲಿಗೆಯ ಮೇಲಿಟ್ಟುಕೊಂಡು ನನ್ನ ಬಾಯಿಗೆ ಕೊಡಬೇಕು. ಅನಂತರ ನಾನು ನಿನ್ನ ಮಡದಿಯಾಗುತ್ತೇನೆ ಎಂದು ಮುದುಕಿ ನಿಬಂಧನೆಯನ್ನು, ಅಂದರೆ ನಿಯಮವನ್ನು ಹಾಕ್ತಾಳೆ. ಕಳ್ಳ ಮಾಂಸದ ತುಂಡನ್ನು ತನ್ನ ಮಾ ನಾಲಗೆಯ ಮೇಲಿಟ್ಟುಕೊಂಡು ಇವಳ ಬಾಯಿಗಿಡಲು ಬಂದಾಗ ಇವಳು ಅವನ ನಾಲಿಗೆಯನ್ನು ತುಂಡಾಗುವಂತೆ ಕಚ್ಚಿಬಿಟ್ಟಳು.
ಕಳ್ಳನು ಕಿಟಾರನೆ ಕಿರಿಚಿಕೊಂಡು ಮರದಿಂದ ದೊಪ್ಪನೆ ಬಿದ್ದ. ಕೆಳಗಿದ್ದವರು ಭಯಗೊಂಡು ಓಡಿದರು. ನೀವು ಕದ್ದುದರಲ್ಲಿ ಎಂಟನೆಯ ಒಂದು ಭಾಗವನ್ನು ನನಗೆ ಅರ್ಪಿಸಿ ಈ ಪೊಟರೆಯಲ್ಲಿ ಇಡಬೇಕು. ಆಗ ನಿಮ್ಮನ್ನು ಉಳಿಸುವೆನು, ಇಲ್ಲದಿದ್ದಲ್ಲಿ ನಿಮ್ಮನ್ನೆಲ್ಲ ಕೊಲ್ಲುವೆನು ಎಂದು ಮುದುಕಿ ಹೆದರಿಸಿದಳು. ಕಳ್ಳರು ತಾವು ಉಳಿದರೆ ಸಾಕು ಎಂದು ಈ ಷರತ್ತಿಗೆ ಒಪ್ಪಿ ಅಂದಿನಿಂದ ತಾವು ಕದ್ದುದರಲ್ಲಿ ಎಂಟನೆಯ ಒಂದು ಭಾಗವನ್ನು ಮರದ ಪೊಟರೆಯಲ್ಲಿ ಇಡುತ್ತಾ ಬಂದರು. ಈ ಮುದುಕಿ ದಿನವೂ ಬಂದು ಬಂಗಾರವನ್ನು ತೆಗೆದುಕೊಂಡು ತೆಗೆದುಕೊಂಡು ಹೋಗುತ್ತಾ ಇವಳು ಆ ಎಂಟು ಜನ ಕಳ್ಳರನ್ನು ಹೆದರಿಸಿ ವಶೀಕರಣ ಮಾಡಿಕೊಂಡಳು. ಈ ಕಥೆ ಶಿವಕೋಟ್ಯಾಚಾರ್ಯರು ಬರೆದಂಥ ವಡ್ಡಾರಾಧನೆ ಈ ಕೃತಿಯಲ್ಲಿರುವಂತಹ ಸುಕುಮಾರ ಸ್ವಾಮಿ ಕಥೆಯಲ್ಲಿ ಬರುವಂತಹ ಒಂದು ಉಪಕಥೆ ಯಾವುದಂದರೆ ಗಂಭೀರೆ ಅನ್ನುವಂತಹ ಬಿರ್ದಿಯ ಕಥೆ. ನಿಮಗೆಲ್ಲ ಗೊತ್ತಿದೆ ಶಿವಕೋಟ್ಯಾಚಾರ್ಯ ಯಾರು ಅಂತ. ಇವರು ಬಳ್ಳಾರಿ ಜಿಲ್ಲೆಯ ಕೋಗಳಿ ಅನ್ನುವಂತಹ ಊರಿನವರು. ಈತನ ಕಾಲ ಕ್ರಿ ಕ್ರಿಸ್ತಶಕ ಒಂಬೈನೂರ ಇಪ್ಪತ್ತು. ಇವನ ಕೃತಿ ವಡ್ಡಾರಾಧನೆ. ವಡ್ಡಾರಾಧನೆ ಅಂದರೆ ಕನ್ನಡ ಸಾಹಿತ್ಯದ ಇದು ಕನ್ನಡ ಸಾಹಿತ್ಯದ ಮೊಟ್ಟ ಮೊದಲ ಗದ್ಯ ಗ್ರಂಥ ವಡ್ಡಾರಾಧನೆ, ವೃದ್ಧರ ಆರಾಧನೆ ಅನ್ನುವಂಥದ್ದು. ಇದು ಜೈನ ಧಾರ್ಮಿಕ ಕೃತಿ. ವಡ್ಡಾರಾಧನೆ ಹತ್ತೊಂಬತ್ತು ಜೈನ ಧಾರ್ಮಿಕ ಕಥೆಗಳ ಸಂಕಲನ. ಕನ್ನಡ ಗದ್ಯ ಸಾಹಿತ್ಯದ ದೃಷ್ಟಿಯಿಂದ ಹೆಚ್ಚು ಮಹತ್ವದ ಕೃತಿಯಾಗಿದೆ. ಪ್ರತಿಯೊಂದು ಕಥೆಯ ಆರಂಭದಲ್ಲಿ ಪ್ರಾಕೃತದ ಒಂದು ಗಾಹೆ ಕಂಡುಬರುತ್ತದೆ. ಭಾಷೆ, ಶೈಲಿ, ಕಲೆಗಾರಿಕೆ, ಜೀವದರ್ಶನ, ಪಾತ್ರಚಿತ್ರಣ, ಕಥಾತಂತ್ರದಿಂದಲೂ ಕೂಡ ಇದು ಈ ಕಥೆ ಎಲ್ಲರ ಗಮನ ಸೆಳೆಯುತ್ತದೆ. ಕೆಲವು ಕಥೆಗಳಲ್ಲಿ ಉಪಕಥೆಗಳು ಕೂಡ ಸೇರಿಕೊಂಡಿವೆ. ಈ ಕೃತಿಗೆ ಉಪಸರ್ಗ ಕೇವಲಿಗಳ ಕಥೆ ಎಂದು ಕೂಡ ಹೇಳುತ್ತಾರೆ. ಹಾಗೆ ಈ ಗಂಭೀರ ಅನ್ನು ಗಂಭೀರೆ ಅನ್ನುವಂತಹ ಬಿರ್ದಿಯ ಕಥೆ ಶಿವಕೋಟಿ ಆಚಾರ್ಯರು ರಚಿಸಿದಂತಹ ಸುಕುಮಾರ ಸ್ವಾಮಿ ಕಥೆಯಲ್ಲಿ ಬರುವಂಥ ಒಂದು ಉಪಕಥೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಏಕೆಂದರೆ ನಿಮ್ಮ ಕನ್ನಡ ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠಗಳನ್ನು ವೀಡ್ ಪಾಠಗಳ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಯಾವುದಾದರೂ ಪಾಠ ಬೇಕು ಅಂತ ಇದ್ದರೆ ಒಂದು ಕಮೆಂಟ್ ಮಾಡಿ, ನಾನು ಕೂಡಲೇ ಅಪ್ಲೋಡ್ ಮಾಡಿ ಹಾಕ್ತೇನೆ. ಸರಿ ವಿದ್ಯಾರ್ಥಿಗಳೇ, ಇನ್ನೊಂದು ಹೊಸ ಪಾಠದೊಂದಿಗೆ ನಿಮ್ಮ ಎದುರಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.